ಅವರ ಉಪಸ್ಥಿತಿಯನ್ನು ಗೌರವಿಸುತ್ತಾ, ವೇದಿಕೆಯಲ್ಲಿರುವಂತಹ ಸಮಸ್ತ ಅತಿಥಿಗಳೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯರೇ, ಮಾತೆಯರೇ ಮತ್ತು ಮಕ್ಕಳೇ, ಇವತ್ತು ಬಿಡುಗಡೆಯಾದಂತಹ ವಿಶ್ವರೂಪಿಣಿ ಇದು ಒಂದು ಪುಟ ಮಾತ್ರ ನಾವಿಲ್ಲಿ ತೋರಿಸಿದ್ದೇವೆ ಅಂತ ಭಾವಿಸಿಕೊಳ್ಬೇಡಿ. ಇದರ ಕೆಲಸ ಕಾರ್ಯಗಳು ಸ್ವಲ್ಪ ಅರ್ಧದಲ್ಲಿ ನಿಂತಿರುವ ಕಾರಣದಿಂದ ಇನ್ನು ಮುಂದಿರುವಂತಹ ದಿವಸಗಳಲ್ಲಿ ಈ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಎನ್ನುವಂತಹ ಒಂದು ಒಂದು ಭರವಸೆಯೊಂದಿಗೆ ಇವತ್ತಿನ ಈ ಶುಭ ಸಮಯದಲ್ಲಿ ಇದರ ಬಿಡುಗಡೆಯನ್ನು ಮಾಡಿಕೊಂಡಿದ್ದೇವೆ. ಕ್ಷೇತ್ರದ ಸಮಸ್ತ ವಿಚಾರಗಳನ್ನು, ಇಲ್ಲಿನ ಐತಿಹ್ಯವನ್ನು ಮತ್ತು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾದ ಮಾಹಿತಿಗಳನ್ನು ಒಳಗೊಂಡಂಥ ಒಂದು ಪುಸ್ತಕ ಇದು ವಿಶ್ವರೂಪಿಣಿ. ನಿಮಗೆಲ್ಲ ತಿಳಿರಬಹುದು, ಒಂದು ಆರಾಧನೆಗೆ ಮೂಲ ಕೇಂದ್ರವಾಗಿ ಐದು ಉಪಾಧಿಗಳಿವೆ. ಒಂದು ಶಿಲಾವಿಗ್ರಹ, ಒಂದು ಮಣ್ಣಿನ ವಿಗ್ರಹ, ಒಂದು ಲೋಹದ ವಿಗ್ರಹ, ಆಮೇಲೆ ಫೋಟೋದಲ್ಲಿ ಅಂದರೆ ಛಾಯಾ ಬಿಂಬದಲ್ಲಿ ವಿಗ್ರಹ, ಒಂದು ದೀಪವನ್ನು ಪ್ರಜ್ವಲನೆ ಮಾಡಿಕೊಂಡಿರುವಂತಹ ವಿಗ್ರಹ. ಇದು ಐದು ಅಲ್ಲದೆ ಭಗವಂತನ ಅಥವಾ ಭಗವತಿಯ ಕುರಿತಾಗಿ ಸಮಗ್ರವಾದ ವಿಚಾರವನ್ನು ತಿಳಿಸಿ ಪೂಜಾರ್ಹವಾಗಿರ್ತಕ್ಕಂತಹ ಇನ್ನೊಂದು ಅಂದರೆ ಪುಸ್ತಕ ರೂಪ. ಪುಸ್ತಕ ರೂಪದಲ್ಲಿ ಭಗವಂತನನ್ನು ಭಗವತಿಯನ್ನು ಆರಾಧನೆ ಮಾಡುವ ಆರನೇ ಉಪಾಧಿ ನಮ್ಮ ಈ ಸಂಸ್ಕೃತಿಯಲ್ಲಿ ಇದೆ. ಆ ಕಾರಣದಿಂದ ಒಂದು ಪುಸ್ತಕ ರೂಪದಲ್ಲಿ ಭಗವತಿಯ ವಿಚಾರವನ್ನೆಲ್ಲ ಸಮಗ್ರವಾಗಿ ಇದರಲ್ಲಿ ಕೇಂದ್ರೀಕರಿಸಿ ಭಕ್ತ ಜನಕ್ಕೆ ಸಮಗ್ರವಾದಂತಹ ಆ ವಿಶ್ವರೂಪಿಣಿಯ ಮಾಹಿತಿಯನ್ನು ಕೊಡುವಂತಹ ಉದ್ದೇಶದಿಂದ ಸನ್ಮಾನ್ಯ ಅಶೋಕರವರ ಒಂದು ಕಾಳಜಿಯಿಂದ ಅವರ ತಂಡದೊಂದಿಗೆ ಇದನ್ನು ನಾವು ನೆರವೇರಿಸಿದ್ದೇವೆ. ನಿಮಗೆಲ್ಲ ತಿಳಿದಿರಬಹುದು, ಕುಂಬಳೆಯ ಬ್ರಹ್ಮಕಲಶೋತ್ಸವದ ಹಾಗೂ ಅಲ್ಲಿ ಬಿಡುಗಡೆಯಾದಂತಹ ಚಾರುದೃಷ್ಟಿ ಎನ್ನುವಂತಹ ಮುನ್ನೂರ ಇಪ್ಪತ್ತ ನಾಲ್ಕು ಪುಟಗಳ ಆ ಒಂದು ವಿಶೇಷವಾದಂತಹ ಸ್ಮರಣ ಸಂಚಿಕೆಯ ಗಡಿಬಿಡಿಯಲ್ಲಿದ್ದ ಕಾರಣ ಈ ಕೆಲಸ ಮಾಡಲಿಕ್ಕೆ ನಮಗೆ ಪೂರ್ಣವಾಗಿ ಸಾಧ್ಯವಾಗಲಿಲ್ಲವಾದ್ದರಿಂದ ಇನ್ನು ಮುಂದಿನ ದೃಢಕಲಶದ ಮುಂಭಾಗದಲ್ಲಿ ಈ ಬ್ರಹ್ಮಕಲಶೋತ್ಸವಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಛಾಯಾಚಿತ್ರಗಳನ್ನು ಅದರಲ್ಲೂ ತು ಅದರಲ್ಲಿ ತುಂಬಿಸಿಕೊಂಡು ಅನಂತರ ವಿಶೇಷವಾದ ಕೆಲವು ಮಾಹಿತಿಗಳನ್ನು ಹಾಕಿ ನಾವು ಅದನ್ನು ಬಿಡುಗಡೆ ಮಾಡ್ತೇವೆ. ದಯವಿಟ್ಟು ಈ ಊರಿನ ಸಮಸ್ತ ಜನತೆ ಮತ್ತು ಈ ಕ್ಷೇತ್ರದ ಆಡಳಿತ ವೃಂದ ನಮಗೆ ಸಹಕಾರ ಕೊಡಬೇಕು. ಈ ಕಾರ್ಯವನ್ನು ನಾವು ಖಂಡಿತವಾಗಿ ವಿಶ್ವರೂಪಿಣಿಯಾದಂತಹ ಭಗವತಿ ಒಪ್ಪುವ ರೀತಿಯಲ್ಲಿ ನಾವು ಇದನ್ನು ಮಾಡ್ತೇವೆ ಎನ್ನುವಂತಹ ಭರವಸೆಯನ್ನು ನಿಮ್ಮ ಮುಂಭಾಗದಲ್ಲಿ ತಿಳಿಸುತ್ತಾ, ಇಂತಹ ಒಂದು ಕಾರ್ಯಕ್ಕೆ ಪ್ರೋತ್ಸಾಹವಿತ್ತಂತಹ ಸಮಸ್ತರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡುತ್ತಾ ವಿರಮಿಸ್ತಾ ಇದ್ದೇನೆ. ಜೈ ಭಾರತ್.
ಉತ್ತಮ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.